ಮಕ್ಕಳಂದರೆ ಮಾಣಿಕ್ಯ ಇದ್ದ ಹಾಗೆ ಅಂತ, ಮಕ್ಕಳಂದರೆ ದೇವರ ಸಮಾನ ಇದ್ದ ಹಾಗೆ ಅಂತ, ಮಕ್ಕಳಂದರೆ ಹಸಿ ಮಣ್ಣಿನ ಮುದ್ದೆ ಇದ್ದ ಹಾಗೆ ಅಂತ. ನಾವು ಅದನ್ನು ಹೇಗೆ ರಚಿಸ್ತೇವೆ, ಅದಕ್ಕೆ ಹೇಗೆ ಶೇಪ್ ಕೊಡ್ತೇವೆ, ಯಾವ ರೀತಿ ಅದನ್ನು ಬೆಳೆಸ್ತೇವೆ, ಹಾಗೆ ಅವ್ರು ಬೆಳೀತಾ ಹೋಗ್ತಾರೆ. ನಾವು ಚೆನ್ನಾಗಿ ಬೆಳೆಸಿದರೆ, ಒಳ್ಳೆಯ ಗುಣ, ಒಳ್ಳೆಯ ಸಂಸ್ಕಾರ ಬಾಲ್ಯದಿಂದಲೇ ನಾವು ಅವರಿಗೆ ಕಲಿಸಿಕೊಟ್ರೆ ಮುಂದೆ ಅದು ಸಮಾಜಕ್ಕೊಂದು ಉತ್ತಮ ವ್ಯಕ್ತಿಯಾಗಿ, ತುಂಬ ಸಮಾಜ ಒಂದು ಸಭ್ಯ ನಾಗರಿಕನಾಗಿ ಬೆಳೀಲಿಕ್ಕೆ ಸಾಧನ ಆಗ್ತದೆ. ಬೆಳೆಯ ಸಿರಿ ಮೊಳಕೆಯಲ್ಲೇ ಅಂತ. ಅಂದರೆ ನಾವು ಸಣ್ಣ ಗಿಡವಾಗಿ ಬಗ್ಗದು ಮರವಾಗಿ ಬಗ್ಗೀತೆ ಅಂತ ಹೇಳ್ತಾರೆ. ನಾವು ಸಣ್ಣ ಇರುವಾಗಲೇ ಅವರಿಗೆ ಒಳ್ಳೆಯ ಸಂಸ್ಕಾರ ಹಾಕಿದರೆ, ಒಳ್ಳೆಯ ಗುಣ ಕಲಿಸಿಕೊಟ್ರೆ ನಾಳೆ ಅವರ ಭವಿಷ್ಯನೂ ಶ್ರೇಷ್ಠ ಆಗ್ತದೆ, ತಂದೆ ತಾಯಿಗಳ ಭವಿಷ್ಯನೂ ಶ್ರೇಷ್ಠ ಆಗ್ತದೆ. ಹೇಗೆ ಹೇಳಿ? ಹೇಗೆ ಅಂತಂದರೆ, ಮಕ್ಕಳು ಚೆನ್ನಾಗಿ ಸಂಸ್ಕಾರ ಬೆಳೆಸಿದರೆ ಅವರನ್ನು ನಾಳೆ ತಂದೆ ತಾಯಿಗಳನ್ನು ಚೆನ್ನಾಗಿ ನೋಡ್ಕೊಳ್ತಾರೆ ವೃದ್ಧಾಪ್ಯದಲ್ಲಿ ಅಲ್ವಾ. ಮಕ್ಕಳ ಮೇಲೆ ನಾವು ಜೀವ ಇಟ್ಕೊಳ್ತೇವೆ, ಮಕ್ಕಳಿಗೋಸ್ಕರ ನಮ್ಮ ತನುಮನ ಧನ ಎಲ್ಲವನ್ನು ಅರ್ಪಣೆ ಮಾಡ್ತೇವೆ. ನಾಳೆ ಈ ಮಗು ಒಂದು ಒಳ್ಳೆಯದಾಗಲಿ ನನ್ನ ಮಕ್ಕಳಿಗೆ, ನಮಗೆ ಕಷ್ಟ ಆದರೂ ಅಡ್ಡಿಲ್ಲ, ನಾಳೆ ಆ ಮಕ್ಕಳು ಕಷ್ಟಪಡಬಾರ್ದು ಎನ್ನೋದು ಒಂದೇ ಉದ್ದೇಶ. ನಾವು ಕಲೀಲಿಲ್ಲ ಅಂದರೆ ಅಡ್ಡಿಲ್ಲ, ಮಕ್ಕಳು ಕಲಿಬೇಕು. ನಾವು ಹಣಕ್ಕೋಸ್ಕರ ಕಷ್ಟಪಟ್ಟೆವು ಅಂದರೆ ಮಕ್ಕಳು ಕಷ್ಟಪಡಬಾರ್ದು, ಅವ್ರಿಗೆ ಮಾಡಿಡಬೇಕು ಅಂತ. ಬಟ್ ಆತ್ಮೀಯರೇ, ಕೇವಲ ಮಕ್ಕಳಿಗೆ ಹಣ ಮಾಡಿಡೋದ್ರಿಂದ, ಮಕ್ಕಳಿಗೆ ಕೇವಲ ಆಸ್ತಿಪಾಸ್ತಿ ಮಾಡೋದಷ್ಟೇ ನಮ್ಮ ಜವಾಬ್ದಾರಿ ಮುಗಿಲಿಲ್ಲ. ಆ ಮಕ್ಕಳಿಗೆ ಒಳ್ಳೆಯ ಗುಣವನ್ನು ಕಲಿಸ್ಕೊಡ್ಬೇಕು. ಎಲ್ಲಕ್ಕಿಂತಲೂ ಮುಖ್ಯ, ನೀವು ಅವರ ಕಾಲಿನ ಮೇಲೆ ಅವ್ರು ನಿಲ್ಲುವ ಹಾಗೆ ಮಾಡಿ, ಅವ್ರಿಗೆ ಒಳ್ಳೆಯ ವಿದ್ಯಾಭ್ಯಾಸ ಕೊಡಿ. ಯಾಕಂದರೆ ನಾಳೆ ಅವ್ರ ಪಾಲು, ಅವ್ರು 4 ಮಂದಿಯನ್ನು ಸಾಕ್ತಾರೆ. ನೀವು ಅವರನ್ನು ಎಲ್ಲದಕ್ಕೂ ಡಿಪೆಂಡೆಂಟ್ ಮಾಡಿಟ್ಟರೆ ಅವರಿಗೆ ನಾಳೆ ಅವ್ರು ಇನ್ನೊಬ್ಬರನ್ನೇ ಕಾಯ್ಕೊಂಡೇ ಕೂತ್ಕೊಳ್ಬೇಕಾಗ್ತದೆ. ಅವ್ರ ಕಾಲ ಮೇಲೆ ಅವ್ರು ನಿಂತರೆ ಅವರು 10 ಮಂದಿ ಒಂದು 10 ಮಂದಿಗೆ ಒಂದು ಪಾಲನೆ ಕೊಡ್ತಾರೆ, ಅಥವಾ 10 ಮಂದಿಯನ್ನು ಅವರ ಜೀವನ ಅವರ ಕಾಲ ಮೇಲೆ ನಿಲ್ಲುವಷ್ಟು ಯೋಗ್ಯತೆಯನ್ನು ಇವರು ಅವ್ರಿಗೆ ತುಂಬಿಸ್ತಾರೆ ಅಲ್ವಾ. ಸೊ ಅದ್ರ ಜೊತೆಗೆ ನಾವು ಮಕ್ಕಳಿಗೆ ಏನು, ಮಕ್ಕಳ ಬಗ್ಗೆ ನಾವು ಏನು ವಿಚಾರ ಮಾಡ್ತೇವೆ ಅಂದರೆ, ಆ ಮಕ್ಕಳು ತುಂಬ ಉಪದ್ರವ ಮಾಡ್ತಾರೆ ತಂದೆ ತಾಯಿ ಮಕ್ಕಳಿಗೋಸ್ಕರ ಹಣ ಸಂಪಾದನೆ. ಯಾಕಂದರೆ ಇವತ್ತು ನಮ್ಗೆ ಗೊತ್ತಿದೆ ಇವತ್ತಿನ ಪ್ರಪಂಚ ಹೇಗಿದೆ ಅಂದರೆ, ಹಣ ಇಲ್ಲದೆ ಯಾವುದೂ ನಡೆಯೋದಿಲ್ಲ, ಎಲ್ಲದಕ್ಕೂ ಹಣ ಬೇಕೇ ಬೇಕು. ಹಣಕ್ಕೋಸ್ಕರ ತಂದೆ ತಾಯಿ ಇಬ್ಬರೂ ದುಡಿಬೇಕಾಗ್ತದೆ. ಇಬ್ಬರೂ ದುಡಿಲಿಕ್ಕೆ ಹೋದರೆ ಮಕ್ಕಳನ್ನು ನೋಡ್ಕೊಳ್ಳೋರು, ಮೊದಲೆಲ್ಲ ಜಾಯಿಂಟ್ ಫ್ಯಾಮಿಲಿ ಇತ್ತು, ಎಲ್ಲ ಮನೇಲಿ ಒಟ್ಟಿದ್ದರು, ಒಬ್ಬರು ಇಲ್ಲ ಅಂದರೆ ಒಬ್ಬರು ಮಕ್ಕಳನ್ನು ನೋಡ್ಕೊಳ್ತಿದ್ರು. ಈಗ ಹಾಗಿಲ್ಲ, ಐಸೋಲೇಟೆಡ್ ಫ್ಯಾಮಿಲೀಸ್, ಒಂದೇ ಮಗು ಎರಡೇ ಮಗು, ಅವರ ಮೇಲೇ ಪ್ರಾಣ. ತಂದೆ ತಾಯಿಗಳಿಬ್ಬರು ಜಾಬಿಗೆ ಹೋದರೆ ಮಕ್ಕಳ ಭವಿಷ್ಯಕ್ಕೋಸ್ಕರನೇ ಹೋಗೋದು, ತಮ್ಮನೂ ಮಕ್ಕಳದ್ದು ಭವಿಷ್ಯ ಇಟ್ಕೊಂಡೇ ಹೋಗೋದು. ಆದರೆ ಮಕ್ಕಳು ಏನು ಮಾಡ್ತಾ ಇದ್ದಾರೆ ನೀವು ಆಚೆ ಹೋದ್ಮೇಲೆ ಸ್ವಲ್ಪ ಗಮನಿಸಿದ್ದೀರಾ? ಕೆಲವೆಲ್ಲ ಕಡೆ ನಾವು ನೋಡ್ತೇವೆ, ಕೆಲಸದವರ ಕೈಯಲ್ಲಿ ಕೊಡ್ತೇವೆ, ಆ ಕೆಲಸದವರು ಅವರನ್ನು ಹೆಂಗೆಂಗೋ ಬಳಸ್ಕೊಡ್ತಾರೆ, ಅವ್ರಿಗೆ ಕೊಡಬೇಕಾಗತ್ತೆ ಕೊಡೋಂಗಿಲ್ಲ, ಹೀಗೆಲ್ಲ ಇರ್ತದೆ. ಸೊ ಈಗಂತೂ CC ಕ್ಯಾಮರಾಗಳು ಬಂದಿದೆ, ಮನೆಯಲ್ಲಿ CC camera ಹಾಕಿಬಿಟ್ರೆ ಅವ್ರು ನೋಡ್ಕೊಳ್ತಾರೆ, ಮಕ್ಕಳು ಏನು ಮಾಡ್ತಾರೆ, ಕೆಲಸದವ್ರು ಏನು ಮಾಡ್ತಾರೆ ಅಂತ ಗಮನ ಬರ್ತದೆ. ಆದರೂ ನಾವು ಮಕ್ಕಳ ಕಡೆ ಒಂದು ಲಕ್ಷ್ಯ, ಯಾಕಂದರೆ ನಿಮ್ಮ ಭವಿಷ್ಯದ ಕುಡಿಗಳವು. ಅವರ ಕಡೆ ಒಂದು ಸ್ವಲ್ಪ ಗಮನ ಕೊಡಿ. ಅವರು ಏನು ಮಾಡ್ತಾ ಇದ್ದಾರೆ? ಮೊಬೈಲ್ ಅವರ ಕೈಯಲ್ಲಿ ಕೊಡ್ತೀರಿ, ಕಿರಿಕಿರಿ ಮಾಡೋದು ಬೇಡ, ತಮ್ಮ ಪಾಡಿಗೆ ತಾವು ಟಿವಿ ನೋಡ್ಕೊತ ಮೊಬೈಲ್ ನೋಡ್ಕೊತ ಕೂತ್ಕೊಳ್ಳಿ ಅಂತ. ಆದರೆ ಅವ್ರು ಮೊಬೈಲಲ್ಲಿ ಏನು ನೋಡ್ತಾರಂತ ಗಮನಿಸಿದ್ರಾ? ಒಂದು ಆಪ್ಷನ್ ಇದೆ ಅದರಲ್ಲಿ, ಪೇರೆಂಟಲ್ ಕಂಟ್ರೋಲ್ ಅಂತ ಸಮಥಿಂಗ್ ಏನೋ ಇದೆ. ಸೊ ಅದನ್ನು ಸ್ವಲ್ಪ ಕಂಟ್ರೋಲಲ್ಲಿ ಇಟ್ಕೊಳ್ಳಿ. ಆವಾಗ ಆ ಮಗು ಏನು ನೋಡ್ತದೆ ಅದಕ್ಕೆ ನೋಡಲಿಕ್ಕೆ ಅಲ್ಲಿ ರಿಸ್ಟ್ರಿಕ್ಷನ್ ಬಂದುಬಿಡ್ತದೆ, ಅದಕ್ಕೆ ನೋಡಲಿಕ್ಕೆ ಆಗೋದಿಲ್ಲ. ಸೊ ಆದರೆ ಆ ಮಗುವನ್ನು ನೀವು ಎಷ್ಟು ಒಳ್ಳೆಯ ಒಂದು ಪಾಲನೆ ಅಂತ, ಅದ್ರ ಜೊತೆಗೆ ಎಜುಕೇಷನ್, ಅದ್ರ ಜೊತೆಗೆ ನೀವು ಅವರಿಗೆ ಒಂದು ಕುತ್ಕೊಂಡು ಪ್ರೀತಿಯಿಂದ ಮಾತಾಡಿ. ಆ ಮಗುಗೆ ಏನು ಅದು ಕೆಲವು ಸಲ ಹೇಳ್ತದೆ, ನನಗೆ ಹೇಳ್ಕೊಳ್ಬೇಕು ಯಾರಿಲ್ಲ. ಕೊನೆಗೆ ಅದೇನು ಮಾಡ್ತದೆ, ತಂದೆ ತಾಯಿಗಳಿಗೆ ಪುರ್ಸೊತ್ತಿಲ್ಲ, ಹಾಂ ಇರು ಇರು ಇರು, ಇವ್ರು ಫೋನಲ್ಲಿ ಬ್ಯುಸಿ. ಆವಾಗ ಮಕ್ಳು ಏನು ಮಾಡ್ತಾರೆ, ಫ್ರೆಂಡ್ಸನ್ನು ಹುಡುಕ್ತಾರೆ. ಆ ಫ್ರೆಂಡ್ಸ್ ಎಂತ ಸಿಗ್ತಾರೆ ಯಾರಿಗೆ ಗೊತ್ತು? ಒಳ್ಳೆಯ ಫ್ರೆಂಡ್ಸ್ ಸಿಕ್ಕಿದರೆ ಪುಣ್ಯ. ಏನಾದರೂ ಅಂತಿಂಥ ಫ್ರೆಂಡ್ಸ್ಗಳ ಕೈಯಲ್ಲಿ ಹೋಯಿತು ಮಗು ಅಂದರೆ ಸಂಘದೋಷ ಬಹಳ ಕೆಟ್ಟದ್ದು ಈಗಿನ ಪ್ರಪಂಚ. ಹೊರಗೆ ಮಕ್ಕಳ ಏನು ಹೇಗೆ ಹೊರಗೋದ ಮಕ್ಕಳು ಶಾಂತಿಯಿಂದ ಒಳಗೆ ಬರ್ತಾರೋ ಇಲ್ವೋ ಅಂತ ಟೆನ್ಷನ್ ತಂದೆ ತಾಯಿಗಳಿಗೆ ಅಲ್ವಾ? ಟೆನ್ಷನ್ ನೀವು ಅನುಭವಿಸ್ತೀರಿ. ಕಷ್ಟಪಟ್ಟು ಸಾಕಿದ್ದು, ಕಷ್ಟಪಟ್ಟು ನಾವು ಪಾಲನೆ ಕೊಟ್ಟು ಬೆಳೆಸಿದ ಮಕ್ಕಳು ಎಲ್ಲಿಯಾದರೂ ಅಪ್ಪಿತಪ್ಪಿ ನಮ್ಮ ದಾರಿ ಹೆಜ್ಜೆ ತಪ್ಪು ದಾರಿಯಲ್ಲಿ ಹೋಯಿತು ಅಂದರೆ ಜೀವನನೇ ಭವಿಷ್ಯನೇ ಹಾಳಾದಾಗೆ ಅಲ್ವಾ? ಆದ್ದರಿಂದ ದಯವಿಟ್ಟು ನಮ್ಮ ಆತ್ಮೀಯರೇ, ಒಂದು ನಿಮ್ಮ ಮಕ್ಕಳನ್ನು ತುಂಬ ಒಳ್ಳೆ ಏನು ಕೊಡದಿದ್ದರು ಅಂದರೆ ಕೊಡಿ, ಮಾಡಿ, ಆದರೆ ಅದರ ಜೊತೆಗೆ ಒಳ್ಳೆಯ ಸಂಸ್ಕಾರವನ್ನು ಒಂದು ಮಾತ್ರ ರೂಪಿಸ್ಕೊಳ್ಳಿ. ಆ ಸಂಸ್ಕಾರ ರೂಪಿಸ್ಕೊಳ್ಳಿಕ್ಕೆ ನೀವು ಅವರಿಗೆ ಒಂದು ಯೋಗದ ಕೇಂದ್ರಗಳಿರ್ತವೆ, ಮೆಡಿಟೇಷನ್ ಸಣ್ಣದ್ರಿಂದಲೂ ಅವ್ರಿಗೆ ಮೆಡಿಟೇಷನ್, ದೇವರ ಬಗ್ಗೆ ಅವ್ರಿಗೆ ಪ್ರಾರ್ಥನೆ ಅಥವಾ ಶ್ಲೋಕಗಳನ್ನು ಹೇಳ್ಕೊಡುವಂಥದ್ದು, ಅದು ಇದರ ಜೊತೆಗೆ ಅಂದರೆ ಭೌತಿಕ ಶಿಕ್ಷಣದ ಜೊತೆಗೆ ಅವರಿಗೆ ಆಂತರಿಕ ಉನ್ನತಿ, ಇನ್ನರ್ ಸ್ಟ್ರೆಂತನ್ನು ಸಹ ಬೆಳೆಸಬೇಕು. ಯಾಕಂದರೆ ಇವತ್ತು ನೋಡ್ತೇವೆ ನಾವು ಪರೀಕ್ಷೆ, ಅವರಿಗೆ ಶೈಕ್ಷಣಿಕ ಒತ್ತಡ ಇಷ್ಟಿದೆ, ಮತ್ತು ನಾವು ಹೇಳ್ತೇವೆ ಕಲಿ ಕಲಿ ಕಲಿ, ಫಸ್ಟ್ ಬಾ ಫಸ್ಟ್ ಬಾ, ಸೊ ಅಷ್ಟೇ ನಾವು ಅವ್ರಿಗೆ ಗಮನ ಕೊಡ್ತಾಯಿದ್ದೇವೆ. ಅದಕ್ಕೆ ಎಷ್ಟು ಸ್ಟ್ರೆಸ್ ಆಗ್ತಾಯಿದೆ, ಅದರ ಅಭಿರುಚಿ ಏನು, ನಾವು ಅದನ್ನು ಗಮನಿಸ್ತಾನೇ ಇಲ್ಲ. ಕೆಲವು ಸಲ ಮಕ್ಕಳಿಗೆ ಇಂಗ್ಲೀಷ್ ಮೀಡಿಯಮ್ ಬೇಡ ಬೇಡ, ಅವ್ರಿಗೆ ಇಂಗ್ಲೀಷ್ 5 ಪೈಸೆ ತಲೆಗೆ ಹೋಗೋದಿಲ್ಲ. ನಮಗೇನು ತಂದೆ ತಾಯಿಗಳಿಗೇನು ಕಲಿಬೇಕು ಕಲಿಬೇಕು ಅಂತ ಫೋರ್ಸ್ ಮಾಡಿದ್ದೆ. ಒಂದು ಹುಡುಗ ನಾನು ನೋಡಿದ್ದೆ, ಅವನಿಗೆ ಇಂಗ್ಲೀಷು ನಾನು ಎಷ್ಟು ಅವನಿಗೆ ಹೇಳಿಕೊಡ್ಲಿಕ್ಕೆ ಟ್ರೈ ಮಾಡಿದ್ದೆ, ಒಂದು ವಾಕ್ಯ ಇಷ್ಟು ಒಂದೇ ವಾಕ್ಯ ಬಾಯಾಟ ಹಾಕಿಸಿ ಬರೆದು ಕೊಟ್ಟೆ, ಇದನ್ನು ಬಾಯಾಟ ಹಾಕು ಅಂತ ನನ್ನ ಬಾಯಲ್ಲಿ ಹೇಳಿಸಿದೆ. ನಾಳೆ ಮರುದಿನ ಬಂದು ಕೇಳಿದರೆ ಒಂದು ಶಬ್ದ ಅವನಿಗೆ ಬರ್ತದ? ಒಂದು ವಾಕ್ಯದಲ್ಲಿ 5 ಪ್ರಶ್ನೆಗೂ ಹಾಕಿ ಅದರ ಉತ್ತರ ಬರೆಸಿ, ಇಷ್ಟು ನೀನು ಬರೀ ನೀನು ಪಾಸ್ ಆಗ್ತೆ ಅಂತ ಹೇಳಿಕೊಟ್ರೆ ಒಂದೇ ಒಂದು ವಾಕ್ಯ ಬರೀಲಿಕ್ಕೆ ಬರಲಿಲ್ಲ. ಮತ್ತು ತಾಯಿಗೆ ಹೇಳಿದ್ದೆ, ಯಾಕೆ ನೀವು ಅವನಿಗೆ ಫೋರ್ಸ್ ಮಾಡ್ತೀರಿ? ಅಲ್ಲ, ಬೇರೆಯವ್ರ ಮಕ್ಕಳೆಲ್ಲ ಇಂಗ್ಲೀಷ್ ಮೀಡಿಯಮಿಗೆ ಹೋಗ್ತಾರೆ, ನನ್ನ ಮಕ್ಕಳು ಇಂಗ್ಲೀಷ್ ಮೀಡಿಯಮಿಗೆ ಹೋಗಬೇಕು. ಎಷ್ಟು ಕಷ್ಟ ಆ ಮಗುವಿಗೆ ಅಲ್ವಾ? ಅದರ ಹಾಗಂತೇಳಿ ಹುಡುಗ ಇಷ್ಟು ಚುರುಕು, ಎಷ್ಟು ಜಾಣ ಇದ್ದಾನಂದರೆ ಅವನಿಗೆ ಒಂದು ಸ್ವಲ್ಪ ಎಲ್ಲ ಅವನಿಗಿಂತ ಶ್ರೀಮಂತರ ಹುಡುಗರಿದ್ದಾರೆ, ಅವ್ರ ಮೇಲೆ ದಬ್ಬಾಳಿಕೆ ಮಾಡಿ ಅವನು ತಾನು ಹೇಳಿದಾಗೆ ಮಾಡಿಸ್ಕೊಂಡು ಹೋಗ್ತಾನೆ, ಎಲ್ಲದರಲ್ಲೂ ಎಕ್ಸ್ಪರ್ಟ್ ಇದ್ದಾನೆ. ಆದರೆ ಇಂಗ್ಲೀಷ್ ಕಲಿಯೋದ್ರಲ್ಲಿ ಬಹಳ ಹಿಂದೆ ಇದ್ದಾನೆ. ಸೊ ಅದಕ್ಕೆ ನಾವು ಕೆಲವು ಸಲ ನಮ್ಮ ಹಿಂದಿನ ವಿದ್ಯಾಭ್ಯಾಸ ಹೆಂಗಿತ್ತು, ಅವರ ಅಭಿರುಚಿಗೆ ತಕ್ಕಂತೆ ಅವರಿಗೆ ಯಾವ ಫೀಲ್ಡ್ ಬೇಕೋ ಆ ಫೀಲ್ಡಲ್ಲಿ ಅವರನ್ನು ಮುಂದುವರಿಸಿದರೆ ಅವರು ಎಷ್ಟು ಸಮಾಜಕ್ಕೊಂದು ಎಷ್ಟು ಒಂದು ಒಳ್ಳೆಯ ಮಾದರಿ ವ್ಯಕ್ತಿಯಾಗಿ ರೂಪುಗೊಳ್ತಾರಲ್ವ. ನಮ್ಮ ಇಚ್ಛೆಯನ್ನು ಆ ಮಕ್ಕಳ ಮೇಲೆ ಹೇರೋದಲ್ಲಲ್ವ. ಅವ್ರಿಗೆ ಕಲಿಸಿ ನೋಡಿ, ಟ್ರೈ ಮಾಡಿ. ಆಗಲಿಲ್ಲ, ಅವ್ರಿಗೆ ತುಂಬ ಸ್ಟ್ರೆಸ್ ಆಗ್ತದೆ ಅಂದರೆ ಅದನ್ನು ಸ್ವಲ್ಪ ಅವರಿಗೇನು ಇಷ್ಟನೋ ಅದರಲ್ಲಿ ಅವರನ್ನು ತೊಡಗಿಸಿ. ಇರ್ಬೋದೇನೋ ಒಬ್ಬೊಬ್ಬರಲ್ಲಿ ಒಂದೊಂದು ವಿಶೇಷತೆ, ಒಂದೊಂದು ಕಲೆಗಳಿದ್ದೇ ಇರ್ತವೆ. ಅದ್ರ ಜೊತೆಗೆ ನಾವು ಮಕ್ಕಳಲ್ಲಿ ಏನಿದೆ ಅಂದರೆ ಈಗ ಸಮಾಜವನ್ನು, ಪರಿಸ್ಥಿತಿಯನ್ನು ಫೇಸ್ ಮಾಡುವಂಥ ಶಕ್ತಿ ಅದನ್ನೊಂದು ತುಂಬಿಸ್ಕೊಳ್ಬೇಕು, ಮಕ್ಕಳಿಗೆ ಕಲಿಸ್ಕೊಡ್ಬೇಕಲ್ವ. ಇಲ್ಲಾಂದರೆ ಸಣ್ಣ ಸಣ್ಣ ವಿಷಯಕ್ಕೆ ಅಪ್ಸೆಟ್ ಆಗಿಬಿಡ್ತಾರೆ. ಎಷ್ಟು ಎಷ್ಟು ಅಪ್ಸೆಟ್ ಆಗಿಬಿಡ್ತಾರೆ ಅಂದರೆ ಅವರಿಗೆ ಜೀವನವನ್ನೇ ಬೇಡ ಅನ್ನಿಸ್ತದೆ, ಸುಸೈಡಲ್ ಟೆಂಡೆನ್ಸಿ ಬಂದುಬಿಡ್ತದೆ. ಅದ್ರ ಜೊತೆಗೆ ಒಂಥರ ಎಲ್ಲದರಿಂದಲೂ ಒಂಥರ ಐಸೋಲೇಟ್ ಆಗಿಬಿಡ್ತಾರೆ ಅವರು, ಹೊರಗೆ ಮುಖ ತೋರಿಸ್ಲಿಕ್ಕೆ ರೆಡಿ ಇರೋದಿಲ್ಲ. ಅಷ್ಟೊಂದು ಡಿಪ್ರೆಷನ್ನಿಗೆ ಹೋಗುವ ತನಕ ನಾವು ಗಮನ ಕೊಡದಿದ್ದರೆ ಸರಿಯಲ್ಲ. ಸೊ ನಿಮ್ಮ ಕೈಯಲ್ಲಿ ಒಂದು ಒಂದು ಸುಂದರವಾದಂಥ ಒಂದು ಮೂರ್ತಿ, ಒಂದು ಬೊಂಬೆ ನಿಮ್ಮ ಕೈಯಲ್ಲಿ ಭಗವಂತ ಕೊಟ್ಟಿದ್ದಾನೆ. ಇದು ನಿಮ್ಮ ಗಾಡ್ ಗಿಫ್ಟ್ ಅಂತ ತಿಳ್ಕೊಳ್ಳಿ. ಆ ಗಿಫ್ಟ್, ಭಗವಂತ ಕೊಟ್ಟಿರುವ ಈ ಗಿಫ್ಟನ್ನು ನಾನು ಸುಂದರವಾಗಿ ರೂಪಿಸಿ ಇನ್ನಷ್ಟು ಸುಂದರ ಮಾಡಿ ಈ ಸಮಾಜಕ್ಕೆ, ಆ ಕೊಟ್ಟ ಭಗವಂತನಿಗೆ ನಾನು ರಿಟರ್ನ್ ಕೊಡಬೇಕು ಅಂತ. ನಾವು ಚೆಂದ ಮಾಡಿ ಅದನ್ನು ಕೊಟ್ಟರೆ ಭಗವಂತ ನಮಗೆ ರಿಟರ್ನ್ ಆಗಿ ಏನು ಕೊಡ್ತಾನೆ ಹೇಳಿ? ನಮ್ಮ ಭವಿಷ್ಯ ಜೀವನ ಅಂದರೆ ನಮ್ಮ ವೃದ್ಧಾಪ್ಯ, ನಾವು ವೃದ್ಧಾಶ್ರಮದಲ್ಲಿ ಕಳಿಬೇಕಾಗಿ ಬರೋದಿಲ್ಲ ಅಲ್ವಾ? ಮಕ್ಕಳಿಗೆ, ಹೆಣ್ಮಕ್ಳಿರಲಿ ಗಂಡು ಮಕ್ಕಳಿರಲಿ, ಇಬ್ಬರಿಗೂ ಸಹ ಒಳ್ಳೆಯ ಸಂಸ್ಕಾರ ಕೊಟ್ಟರೆ ಅವ್ರು ನಿಮ್ಮನ್ನು ಚೆನ್ನಾಗಿ ನೋಡ್ಕೊಳ್ತಾರೆ, ಅವರ ಮನೆಯೂ ಚೆನ್ನಾಗಿರ್ತದೆ, ಅವರು ಪ್ರೀತಿಯಿಂದ ಶಾಂತಿಯಿಂದ ಒಟ್ಟಾಗಿ ಬಾಳ್ತಾರೆ ಗಂಡ ಹೆಂಡತಿ, ಅವರ ಮಕ್ಕಳು ಚೆನ್ನಾಗಿ ಬಾಳ್ತಾರೆ. ಸೊ ನೀವು ಇದು ಮಕ್ಕಳಿಗೆ ಕೊಡುವಂಥ ಗಿಫ್ಟ್, ಜೊತೆಗೆ ಸಮಾಜಕ್ಕೆ ಕೊಡುವಂಥ ಗಿಫ್ಟ್, ಜೊತೆಗೆ ಆ ಭಗವಂತನಿಗೆ ಕೊಡುವಂಥ ಒಂದು ಗಿಫ್ಟ್ ಆಗಿದೆ. ಸೊ ಆತ್ಮೀಯರೇ, ಧನ್ಯವಾದ.